ಅಮ್ಮ ತಲೆ ಬಾಚಿ ನನ್ನ ಹಾಂ ಮಗ ಅಂತ.
ಮಗ ಎಲ್ಲಿ ಉಂಟು ಇದು? ಇದು ಹಾಕುದು, ಇದಕ್ಕೆ ಹಾಕುದು ಏನಿಲ್ಲ.
ಇದೆಲ್ಲ ಇದೆಲ್ಲ ಹಾಂ ಎಂತ ಈಗ ನೀವು ಬಿಚ್ಚಿದು ನೋಡಿ ನೋಡಿ ಕೊಟ್ಟೆ is ready. Hi, hello, good morning. ಅಮ್ಮನ ಮನೆಯಲ್ಲಿದ್ದೇನೆ ನಾನೀಗ. ಎಂತ ಮಾಡ್ತಾ ಇದ್ದೇನೆ ಗೊತ್ತಾ? ಇವತ್ತು ರಾತ್ರಿಗೆ ಕೊಟ್ಟೆ ಮಾಡ್ತಾ ಇದ್ದೇನೆ. ಅದಕ್ಕೆ ಉದ್ದಿನ ಬೇಳೆ ಆಲ್ರೆಡಿ ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದಾರೆ. ಅದು ಈಗ ಬೆಳಗ್ಗೆ ಈಗ ಅರಿಲಿಕ್ಕಿದೆ. ಹಾಗೆ ಅದರದ್ದು ವಾಶ್ ಮಾಡ್ತಾ ಇದ್ದೇನೆ. ಅಂದರೆ ಉದ್ದಿನ ಬೇಳೆ ಆಮೇಲೆ ಅಕ್ಕಿಯನ್ನು ಸಪ್ರೇಟ್ ಸಪ್ರೇಟಾಗಿ ಅಮ್ಮ ನೆನೆಸಿಟ್ಟಿದ್ದಾರೆ. ಅದನ್ನೀಗ ವಾಶ್ ಮಾಡಲಿಕ್ಕುಂಟು ನೋಡಿ. ಇದು ಉದ್ದು, ಅದನ್ನೀಗ ವಾಶ್ ಮಾಡ್ತಾ ಇದ್ದೇನೆ. ಮೇಲಿಂದ ಒಂದು ಬೆಳಕು, ಅದು ಲೈಟ್ ಲೈಟ್ ಇದೆ. ಹಾಗೆ ಉದ್ದನ್ನು ನೆನೆಸಿದ ಉದ್ದನ್ನು ವಾಶ್ ಮಾಡ್ತಾ ಇದ್ದೇನೆ. ಅಮ್ಮ ಬಂದರು ಅಂತ. ಪಾಪ ಅವಳ ಸ್ವಂತ ಕೈಯಿಂದ ಹಿಟ್ಟನ್ನೆಲ್ಲ ಕಲಿಸಿ ರೊಟ್ಟಿ ತಟ್ಟಿ ನೋಡಿ ಎಷ್ಟು ರೌಂಡ್ ಶೇಪಲ್ಲಿ ತಂದಿದ್ದಾಳೆ. ಸೂಪರ್ ರೊಟ್ಟಿ ಮಾಡ್ತಾಳೆ ಅವಳು. ನಿಮಗೆ ರೊಟ್ಟಿ ಎಲ್ಲ ಬೇಕಾದರೆ ಹೇಳಿ, ಆರ್ಡರ್ ಮಾಡಿ. ಎರಡು ರೊಟ್ಟಿ ಕಾಯಿಸಿಟ್ಟಿದ್ದಾಳೆ ನೋಡಿ ಅವಳ ರೊಟ್ಟಿ. ರೊಟ್ಟಿ ತಟ್ಟಿ ತಟ್ಟಿ ಪ್ಲಾಸ್ಟಿಕಲ್ಲಿ ಹಾಕಿ ಇಡೋದವಳು, ಮತ್ತೆ ಬೇಕಾದಾಗ ಓಪನ್ ಮಾಡಿ ತೆಗೆಯೋದು. ಇಷ್ಟನ್ನು ಶಾರ್ಟ್ ನೋಡಿ, ಹಿಟ್ಟು ರೆಡಿ ಆಯಿತು. ಉದ್ದು ಉದ್ದು ಅರ್ಧಾದ ಮೇಲೆ ಅಕ್ಕಿಯನ್ನು ಆಮೇಲೆ ಹಾಕಿದ್ದು ಅರ್ಧದ್ದು. ಈಗ ಎರಡನ್ನು ಮಿಕ್ಸ್ ಮಾಡಿ ಎಲ್ಲ ಫುಲ್ ರೆಡಿ ಸೆಟ್ ಮಾಡಿ ಇಟ್ಟಿದ್ದಾರೆ. ಅದಿನ್ನು ಹುಳಿ ಬರಬೇಕು, ಸಂಜೆ ಆಗುವಾಗ ಅದನ್ನು ಹುಯ್ಯುದು. ನೀಟಿದೆಯಲ್ಲ ನೋಡಿ, ತಂಗಿ ಮೊಬೈಲ್ ನೋಡ್ಕೊಂಡಿದ್ದಾಳೆ. ರೊಟ್ಟಿ ಎಲ್ಲ ಆಯಿತು. ಇದು ಅಕ್ಕಿ ರೊಟ್ಟಿ ಮತ್ತು ಪರೋಟ, ಅದು ಅಂಗಡಿಯಿಂದ ಸಿಗ್ತದಲ್ಲ ರೆಡಿಮೇಡ್, ಅದನ್ನೇ ಮಾಡಿದ್ದು. ಮತ್ತು ನಿನ್ನೆದು ಮೀನು ಸಾರು, ಮೀನು ಫ್ರೈ ಎಲ್ಲ ಉಳಿದಿತ್ತು, ಅದನ್ನೆಲ್ಲ ಸೇರಿಸಿ ತಿಂದದ್ದು. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇನ್ನು ಮಧ್ಯಾಹ್ನದ ಅಡಿಗೆ ಸಿಂಪಲಾಗಿ ಏನಾದರೂ ಸಾರು, ಕಡಲೆ ಸಾರು ಹಾಗೇನಾದ್ರು ಮಾಡ್ತಾರೆ. ರಾತ್ರಿಗೆ ಆದರೆ ಚಿಕನ್ ಮಾಡ್ತಾರೆ, ಗೊತ್ತಿಲ್ಲ ಅಮ್ಮನ ಡಿಸಿಷನ್. ಇವತ್ತು ಪಿತೃಪಕ್ಷ ಆದ ಕಾರಣ ಹಣ ಹೊರಗೆ ಕೊಡಬಾರ್ದು ಅಂತೇಳಿ ಇದೆ ಅಲ್ಲ, ಹಾಗೆ ಚಿಕನನ್ನು ಒಂದೇ ಮನೆಯಲ್ಲಿರುವ ಚಿಕನನ್ನು ಕರಿ ಮಾಡ್ಬೋದು, ಇಲ್ಲಾಂದರೆ ಹೊರಗಿಂದ ತರಿಸ್ಯಾರ. ಗೊತ್ತಿಲ್ಲ ಏನು ಮಾಡ್ತಾರೆ, ಎಲ್ಲ ಅಮ್ಮನಿಗೆ ಗೊತ್ತು. ಇಲ್ಲ ವೆಜ್ ಕರಿ ಇರ್ಬೋದು. ಮನೆ ಹೆಂಗಸು ಹೊರಗಡೆ ದುಡ್ಡು ಎಂತ ಕೊಡಬಾರ್ದು ಅಂತೇಳಿ ಇದೆ ಅಂತೆ, ಯಾಕಂದರೆ ಮನೆ ಹೆಂಗಸಿಗೆ ಹಾಳಂತೆ. ಹಾಗೆ ಅಮ್ಮ ಇವತ್ತು ಚಿಕನ್ ತರಿಸ್ತಾರೆ ಎಲ್ಲೋ ಗೊತ್ತಿಲ್ಲ. ಹಾಗೆ ಫುಲ್ ಕನ್ಫ್ಯೂಷನಲ್ಲಿದ್ದಾರೆ ಅಮ್ಮ, ತರಿಸ್ಬೇಕಾ ಬೇಡವಾ ಏನು ಮಾಡೋದು ಅಂತ ಹೇಳಿ ಗೊತ್ತಿಲ್ಲ. ಅಮ್ಮನಿಗೆ ಚಿಕನ್ ಕರಿ ಮಾಡಬೇಕು, ಆದರೆ ದುಡ್ಡು ಹೊರಗಡೆ ಕೊಡುವಾಗಿಲ್ಲ. ನೋಡಿ ನಮ್ಮ ಊರು ಹೊರಗಡೆಯಿಂದ ತೋರಿಸಲಿಲ್ಲ, ಒಳಗಿಂದಲೇ ಗ್ರಿಲ್ಸಿನ ಎಡೆಯಿಂದಲೇ ತೋರಿಸ್ತಾ ಇದ್ದೇನೆ.
ಅಮ್ಮ ತಲೆ ಬಾಚಿ ನನ್ನ ಹಾಂ ಮಗ ಅಂತ.
ಮಗ ಎಲ್ಲಿ ಉಂಟು ಇದು? ಇದು ಹಾಕುದು, ಇದಕ್ಕೆ ಹಾಕುದಿಲ್ಲ, ಏನಿಲ್ಲ,
ಇದೆಲ್ಲ ಇದೆಲ್ಲ ಹಾಂ ಎಂತ ಈಗ ನೀವು ಬಿಚ್ಚಿದು ನೋಡಿ.
ಬಿಚ್ಚಿ ನಾವು ಬಿಚ್ಚಿಲ್ಲ. ಸಾನಿಧ್ಯ ಆಶು ಬಾ.
ಅಮ್ಮ ನನಗೆ ತಲೆ ಕಟ್ತಾ ಇದ್ದಾರೆ. ಈಚೆ ತೋರಿಸು ನಿನ್ನ ಮುಖ. ಹ್ಞೂ ಇನ್ನು ತೋರಿಸು. ಅಮ್ಮ ತಲೆ ಕಟ್ತಾ ಇದ್ದಾರೆ.
ಆಗ್ತಿದೆ ಮಗುಗೆ.
ಅಯ್ಯೋ, ಆ ಮುಖ ನೋಡಿ, ಬೇರೆ ಎಲ್ಲಿ ಎಲ್ಲಮ್ಮ ಇಷ್ಟು ಚಂದದ ಮುಖ ನೋಡು ಸನ ಎಲ್ಲ
ಈಗಮ್ಮ ಶಾನ್ವಿನ ಕರೆದು ಬಾ ಚಿನ್ನ.
ಯಾಕೆ
ಮುಖ.
ಸಾನಿ ಅವರಿಬ್ಬರ ತಲೆ ಕಟ್ಟಿ ಬಿಡ್ತೇನೆ, ತಲೆ ಕಟ್ಟಿ ಬಿಡಬೇಕು ಅವನೇ.
ಯಾಕೆ?
ಅವರಿಬ್ಬರನ್ನ ಕರಿ ಚಿನ್ನ. ಅವನ ಮುಖ ನೋಡೊಮ್ಮೆ.
ನೆಕ್ಸ್ಟ್
ಹಾ, ಇಲ್ಲೊಂದು ಕೊರ್ಗತಿ ನೋಡು, ಎಲ್ಲ ಕೊರ್ಗ್ರು ಬರುದು
ನೋಡೋಣ.
ನಿಮ್ಮ ನಿಮ್ಮ
ಮನೆ. ಇಬ್ಬರಿಗ ನೀ ನೀವು ನಾಲ್ಕು ಮಂದಿ ಹೇಳುವುದನ್ನು ಕೇಳ್ತದೆ, ಇದೆರಡು ಕೇಳುದಿಲ್ಲ ನನ್ನದು.
ಇದೆರಡು.
ಆದರೆ ನನಗೆ ಜೀವ ಇದೆರಡು.
ಆಹಾ, ಯಾವ ಎರಡು?
ಅವ್ರಿಗೆ ಏನು ಹೇಳ್ತಾರೆ,
ನೀವು ನಾಲ್ಕು ಜನರ ಅಷ್ಟೇ ಮೇಲೆ ಹೋಗೋದು, ಮೇಲೆ ಹೋಗೋದು.
ಇಲ್ಲ ಯಾಕೆ ಗೊತ್ತುಂಟ, ಇದು ಎಂತ ಹಾಕುದು, ಹೌದು, ಎಂತ ಹಾಕುದಿಲ್ಲಲ್ಲ ಇದಕ್ಕೆ, ಎಣ್ಣೆ ಎಲ್ಲ ಹಾಕಲಿಕ್ಕೆ ಸಾಧ್ಯ ಇಲ್ಲ.
ಆಚೆ ಈಚೆ ಎಲ್ಲ ಬರ್ತದೆ.
ಮತ್ತೆ ಹೇಗೆ
ಎಣ್ಣೆ ಯಾಕೆ ಹಾಕೋದಿಲ್ಲ?
ಬಿಳು ಇವಳು ಫಾರಿನ್ಸ್
ಅಲ್ಲ ಅಮೇರಿಕದವಳು ಬಾಚಿಸಿಕೊ ಅಂತ.
ಎಂತ ನನ್ನ ಮಗಪ್ಪ ಇವ, ಏ ಮಗಪ್ಪ, ನನ್ನ ಮಗಪ್ಪ, ನನ್ನ ಮಗಪ್ಪ, ಹೊಟ್ಟೆಟ್ಟೆ ಮಕ್ಕಳು ಎಲ್ಲ ಹೊಟ್ಟೆಟ್ಟೆ ಮಕ್ಕಳು ನನ್ನ.
ಶನಿ
ಚೆನ್ನಾಗೈತೆ ನೋಡ.
ಅಜ್ಜಿಗೆ ಇವತ್ತು ಕೆಲಸ ಮಕ್ ಅಜ್ಜಿ ಪುಳ್ಳೆಂದ್ರ
ಕೂದಲೆಲ್ಲ
ತಲೆ ಬಾಚಿದು ಕೂದಲು ಬಾಚಿದು.
ಅಜ್ಜಿ
ಅದು ವಿಡಿಯೋ.
ಅವು
ಅಜ್ಜಿ ಸಾನ್ ಅಜ್ಜಿ ಚೆನ್ನ ಕೋಳಿ ಸಾನಿ ಹೇಳಿದ್ದು ನಂದಾಗೆ
ಇನ್ನೆಲ್ಲ ಒಂದು ನಿಮಿಷ, ನಾನು ಸಾನ್ನಿಧ್ಯ ನಾನು ತೆಗಿತೇನೆ.
ಅದಕ್ಕೆ ಬಿಂದು.
ಇದು ಬೇಕು.
ಸಾಕಾ?
ಎಂತ
ನಾಲ್ಕನೇ ಪುಳ್ಳಿ,
ನಂದು ಒಂದು ಜಡೆ ಅಲ್ಲ ಅವಳ.
ಅವಳು ಹಾಕಿದಾಗೆ.
ನಾಲ್ಕು ಜನ ಆಡ್ತಾ ಇದ್ದಾರೆ, ಮಕ್ಕಳು ಆಡ್ತಾ ಇದ್ದಾರೆ. ಮಕ್ಕಳೆಲ್ಲ ಆಡ್ತಾ ಇದ್ದಾರೆ. ಈಗ ಸ್ವಲ್ಪ ಬಟ್ಟೆ ವಾಶ್ ಮಾಡಲಿಕ್ಕಿದೆ, ಹಾಗೆ ಅಮ್ಮ ಹೋಗಿದ್ದಾರೆ ವಾಶ್ ಮಾಡಲಿಕ್ಕೆ, ಹಾಗೆ ಅವರೊಟ್ಟಿಗೆ ವಾಶ್ ಮಾಡಲಿಕ್ಕೆ ಹೋಗ್ತೇನೆ. ನೋಡಿ ಕೆಸುವಿನ ಗಿಡ ದೊಡ್ಡದಾಗಿದೆ. ನೋಡಿ ಮುಂಡಿ ಗಿಡ ಅಂತ ಹೇಳುದು ಇದು, ಕೆಸು ಅಲ್ಲ ಮುಂಡಿ ಗಿಡ ಅಂತ. ಇದರ ಕೆಳಗಡೆ ಗಡ್ಡೆ, ದೊಡ್ಡ ಗಡ್ಡೆ ನೋಡಿ ಈ ಥರ ಇದೆ ಅಲ್ಲ ಗಡ್ಡೆ, ಅದು ಪದಾರ್ಥ ಎಲ್ಲ ಮಾಡ್ತಾರೆ. ಈಗ ಅದು ಹಸಿ ಇದೆ, ಅದು ಮತ್ತೆ ಗಿಡ ಎಲ್ಲ ಒಣಗಿದ ಮೇಲೆ ಅದನ್ನು ಅಡಿಯಿಂದ ತೆಗೆಯುವುದು. ಗಡ್ಡೆ, ಮುಂಡಿ ಗಡ್ಡೆ ಅಂತ ಹೇಳುದು ಅದಕ್ಕೆ. ನಮ್ಮಲ್ಲಿ ಬಟ್ಟೆ ವಾಶ್ ಮಾಡ್ತಾ ಇದ್ದಾರೆ, ಈಗ ನಾನು ಹೋಗಬೇಕು. ವಾಶ್ ಮಾಡಿ ಬಂದ ಮೇಲೆ ಮಾತಾಡಲಿಕ್ಕೆ ಸಿಗ್ತೇನೆ. ಬಾಳೆ ಎಲೆ ಎಲ್ಲ ವಾಶ್ ಮಾಡಿ ಇಟ್ಟಿದೆ. ಇದು ಕೊಯ್ದು ಸ್ವಲ್ಪ ಬಿಸಿಲಿಗೆ ಹಾಕಿದ್ದು, ಬಿಸಿಲಿಗೆ ಹಾಕಿದಾಗ ಇದು ಬಾಡಿತು. ಇದನ್ನೀಗ ವಾಶ್ ಮಾಡಿ ಆಯಿತು. ಇನ್ನು ಇದನ್ನು ಸಂಜೆಗೆ ಕೊಟ್ಟೆ ಅಥವಾ ಕೊಟ್ಟಿಗೆ ಇದರಲ್ಲೇ ಒಂದು ಎಂಥ ಕಪ್ಪು ಥರ ಮಾಡಿ, ಉದ್ದದ ಕಪ್ಪು ಥರ ಮಾಡಿ ಇದಕ್ಕೆ ಇಡ್ಲಿ ಹಿಟ್ಟನ್ನು ಹುಯ್ಯುದು. ಅದಕ್ಕೆ ಕೊಟ್ಟೆ ಅಥವಾ ಕೊಟ್ಟಿಗೆ ಅಂತೇಳಿ ಕರೆಯುವುದು ನಾವು. ಸೊ ಅದನ್ನೀಗ ವಾಶ್ ಎಲ್ಲ ಮಾಡಿಟ್ಟೆ ನೋಡಿ.
ಸಣ್ಣ ಕೋಳಿ ಹಿಡೀರಿ, ಸಣ್ಣ ಕೋಳಿ ಹಿಡೀರಿ.
ಹಾಂ, ಅಲ್ಲೊಂದು ಕೋಳಿ,
ನಾವು ವಿಡಿಯೋ ತೆಗಿತೇವೆ.
ಕೋಳಿಗಳು ಇದಕ್ಕೆ ಎಷ್ಟು ವರ್ಷ ಆಯಿತು ಗೊತ್ತಾ? ಎಷ್ಟು ವರ್ಷ ನಿಯರ್ಲಿ ತುಂಬ ವರ್ಷ ಆಯಿತು.
ಹಿಂಗೆ ಹಿಡೀಲಿಕ್ಕೆ ಆಗ್ತದ?
ತರುವಾಗಲೇ ಅದು ಅಜ್ಜ, ಈಗಲೂ ಸಹ ಉಂಟು. ಇದು ನಮ್ಮ ಚಿಕ್ಕ ಪಾಂಡ್, ಇದರಲ್ಲಿ ಮೀನುಂಟು, ಅದೀಗೆಲ್ಲ ಅಡಿಗೆ ಹೋಗಿದೆ. ಗಲೀಜು ನೀರು. So this is our pond, little pond, small pond, ಸಣ್ಣ ಪಾಂಡ್.
ಸಣ್ಣ ಕೋಳಿ ಹಿಡೀಲಿಕ್ಕೆ.
ಇದನ್ನು ಕೊರೋನಾ ಟೈಮಲ್ಲಿ ಮಾಡಿದ್ದು. ಇಲ್ಲಿ ಗುಂಡಿ ಮಾಡಿ ನಾನು ಮತ್ತು ನನ್ನ ಹಸ್ಬೆಂಡ್ ಸೇರಿ ಇದಕ್ಕೆ ಸಿಮೆಂಟ್ ಎಲ್ಲ ಹಾಕಿ ಪಾಂಡ್ ಮಾಡಿದ್ದು.
ಹಾ, ಹೌದಲ್ಲ,
ಇದೆ ಎಲ್ಲಿದೆ ಬೇಬಿಗಳು?
ಅಲ್ಲಿ ತೆಗಿಬೇಕಾ?
ಬೇಡ, ನಾವು ಹೀಗೆ ಇಟ್ಕೊಂಡೆ ವಾಸನೆ ಅಶು ಬನ್ನಿ. ಟಾನ್ ಟಾನ್ ಟಡ ಟಾನ್. ಒಂದು ಕೋಳಿ ಮರಿಯನ್ನು ಹಿಡಿಬೇಕಂತೆ, ಹಿಡ್ಕೊಳ್ಬೇಕು ಕೈಯಲ್ಲಿ ಒಂಚೂರು ಹೀಗೆ ಹಿಡ್ಕೊಳ್ಳಿಕ್ಕೆ. ಅದಕ್ಕೆ ನಮ್ಮ ಇಲ್ಲಿ ಕೋಳಿ ಮರಿ ಉಂಟು, ಅದನ್ನು ಮೆಲ್ಲ ಹಿಡಿಲಿಕ್ಕೆ ನೋಡುವ ಅಂತ ಗ್ರಹಿಸುದು. ತಾಯಿ ಬಿಡ್ತದ ಗೊತ್ತಿಲ್ಲ, ತಾಯಿ ಒಂದು ನನ್ನನ್ನು ಅಟ್ಯಾಕ್ ಮಾಡದಿದ್ದರೆ ಸಾಕು. ಸೊ ಅದರ ಹಿಂದೆ ಹೋಗ್ತಾ ಇದ್ದೇವೆ ನಾವೆಲ್ಲರೂ, ನಾನು ಮತ್ತು ಮಕ್ಕಳಿದ್ದಾವೆ ಅಲ್ಲಿ ಉಂಟು, ಅದರ ಹಿಂದೆ ಹೋಗುವ, ಎಲ್ಲ ಹಿಡಿಲಿಕ್ಕೆ ಟ್ರೈ ಮಾಡುವ. ಹಾ ಅಂತ ನೋವೇನು ಮಾಡೋದಿಲ್ಲ, ಜಸ್ಟ್ ಅವರಿಗೆ ಒಂದು ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ, ಮಕ್ಕಳಿಗೊಂದು ಆಸೆ. ನಿಂಗೆ ಹಿಡಿಲಿಕ್ಕೆ ಆಸೆ ಉಂಟಲ್ಲ ಚಿನ್ನ? ಹ್ಞೂ. ಹಾಗೆ ಇಬ್ಬರು ಸಣ್ಣ ಮಕ್ಕಳಿಬ್ಬರಿಗೆ ಅದನ್ನು ಹಿಡಿಬೇಕು, ಕೈಯಲ್ಲಿ ಹಿಡಿದು ಒಂದು ಸ್ವಲ್ಪ ಹೊತ್ತು ಇಟ್ಟು ಮತ್ತೆ ಬಿಡ್ತಾರೆ ಅವರು. ಅಲ್ಲ ಬಿಡ್ತೀರಲ್ಲ? ಅಲ್ಲ ಹಿಡ್ಕೊಂಡಿರ್ತೀರಾ?
ಹಿಡ್ಕೊಂಡು
ಹಿಡ್ಕೊಂಡಿರ್ತೀರಾ? ಹಾಗಾದ್ರೆ ಅಮ್ಮ ಬಂದು ಅಟ್ಯಾಕ್ ಮಾಡಿತ್ತು. ಅದು ಅಮ್ಮ ದೂರ ಇರಬೇಕು, ಮಕ್ಕಳು ಒಂದು ಕಡೆ ಏನಾದ್ರು ತಿಂತಾ ಇದ್ದರೆ ತೆಗಿ ಹಿಡಿಬೋದು ನಮಗೆ. ಒಂದು ಕುಕ್ಕೆ ತಂದು ಕುಕ್ಕೆನಾದ್ರೆ ಒಂದು ಮರಿ ಮೇಲೆ ಇಟ್ಟರೆ ಅದರಲ್ಲಿ ಹಿಡಿಬೋದಲ್ಲ? ಟಚ್ ಮಾಡುತ್ತೆ ನನಗೆ. Come on, let's catch the chickies. ಇದರ ಹೆಸರೆಂತ? ಚಿಕನ್.
ಚಿಕ್ಕೀಸ್ ಚಿಕ್ಕ ಚಿಕ್ಲೆಟ್ ವಿಡಿಯೋ ತೆಗೆದುಕೊಂಡು ಹೋಗ್ಬೇಕಲ್ಲ. ನೀರು ವಾ ಚೆಂದ ಉಂಟಲ್ಲ. ತೆಗಿಯೋ. Do want to video ಬೇಕಾ?
ಏನು ಹೋಗುದು ಮನೆ ಹತ್ರ ಬರ್ತದಲ್ಲ, ಹಾಗೆ ಹಿಡಿಯೋಣ.
ಬ್ರೇಕ್ is
ಅದು ಹೋಗ್ತಾ ಉಂಟು.
ಬೆಕ್ಕಿಸುವಂತೆ ಆಚೆ ಉಂಟು.
ಅಲ್ಲಿ ಹುಲ್ಲಿನ ಎಡೆಗೆಲ್ಲ ಹೋಗಿದೆ, ಹಾಗೆ ಅಲ್ಲಿ ಹೋಗ್ಲಿಕ್ಕೆ ಭಯ ಆಗ್ತದೆ. ಅಪ್ಪ, ನಾನು ಮಾತಾಡ್ತೇನೆ. ಚೆರಿ ಹಣ್ಣಾಗ್ತದೆ. ಎಂತ ಮಗ, ಎಂತ ಈ ರೀತಿ ಕೊಟ್ಟೆ ಮಾಡುದು. ಇದರ ಒಳಗೆ ಹಿಟ್ಟು ಹೊಯ್ಯುದು. ಕೊಟ್ಟೆ ಕಟ್ಟಲಿಕ್ಕೆ ಬಾಳೆಲೆ ಬಾಳೆ ಬಾಳೆ ದಿಂಡಿನ ಹಗ್ಗ ರೆಡಿ ಮಾಡ್ತಾ ಇದ್ದೇನೆ. ಬಾಳೆ ದಿಂಡು, ಒಣಗಿದ ದಿಂಡಿದು, ಅದರ ಹಗ್ಗ ಮಾಡ್ತಾ ಇದ್ದೇನೆ. ಅಮ್ಮ ಬಾಳೆಲೆಯಲ್ಲಿ ಕೊಟ್ಟೆ ಕಟ್ತಾ ಇದ್ದಾರೆ. ಅದೇ ರೀತಿ ಚಿಕ್ಕ ಸಪೂರದ ಹಗ್ಗ ಮಾಡುದು. ಇಲ್ಲಿ ನೋಡಿ, ಇದಕ್ಕೆ ಕಟ್ಟಬೇಕಲ್ಲ, ಇಲ್ಲಿ ಕೆಳಗೆ ಕಟ್ಟಲಿಕ್ಕಿದೆ. ಅದಕ್ಕೆ ಇದೆಂತ ಇಲ್ಲ, ಬಾಳೆ ಎಲೆಯನ್ನು ಹೀಗೆ ರೌಂಡ್ ಶೇಪಲ್ಲಿ ತಿರುಗಿಸಿ ಇಲ್ಲಿ ಎಂಡಿಗೆ ಚಿಕ್ಕ ಹಿಡಿಸುಡಿ ಕಡ್ಡಿಯಲ್ಲಿ ಒತ್ತಿ ಹೀಗೆ.
ಸುಡುತ್ತದಲ್ಲ ಬಾಳೆಲೆ ಇದೆ.
ಇದು ನೋಡಿ. ಹ್ಞೂ
ಇದನ್ನು ಹೀಗೆ ಹೀಗೆ ರೌಂಡ್ ಹಾಕೋದು ಅಷ್ಟೇ, ಅಷ್ಟೇ.
ಹ್ಞೂ ಹ್ಞೂ ಹಾಗೆ ರೌಂಡ್ ಹಾಕೋದು ಅಷ್ಟೇ.
ಹಾಂ, ಅಷ್ಟೇ ಇರೋದು, ಬೇರೆ ಎಂತ ಇಲ್ಲ.
ಎಲ್ಲ ತೆಗೆ.
ಹ್ಞೂ, ಕಟ್ ಮಾಡೋದು ಒಳ್ಳೆಯದು. ಹೀಗೆ ಹಿಡ್ಕೊಳ್ಳೋದು
ಹ್ಞೂ ಹ್ಞೂ ಅಲ್ಲಿ ಹಾಗೆ ಹಿಡ್ಕೊಂಡು ಹಗ್ಗದಲ್ಲಿ ಕಟ್ಟಿ ಹಾಕೋದು.
ಒಂದು ಕಟ್ಟು ಟೈಟ್ ಕಟ್ಟಬೇಕು,
ಹ್ಞೂ ಹಿಟ್ಟು ಹೊರಗೆ ಹೋಗದಾಗೆ ಟೈಟಲ್ಲಿ ಕಟ್ಟುದು.
ಹೊರಗೆ ಹೋಗೋದು.
ಒಂಥರ ಅದು ಎಲೆ ಸಹ ಇದಾಗಬಾರ್ದು.
ಹ್ಞೂ
ಹಾಂ
ಹ್ಞೂ
ಕೊಡಿ. ಹಾಂ, ಈಗ ನೋಡಿ ಇಲ್ಲಿ ಅಮ್ಮ ತೆಂಗಿನ
ಅನ್ನ ಕೆಳಗೆ ಬೀಳುವ ಹಾಗೆ ಆಗ್ತಾ ಉಂಟು.
ಒಂದು ಆಫ್ ಮಾಡು, ಸಣ್ಣಕ್ಕೆ ಮಾಡು, ಸಣ್ಣಕ್ಕೆ ಮಾಡು.
ಆಫ್ ಮಾಡ್ಬೇಕಾ?
ತೆಂಗಿನ ತೆಂಗಿನ ಗರಿಯ ಕಡ್ಡಿಯಿಂದ ಈ ರೀತಿ ಅದನ್ನು ಬಂದ್ ಮಾಡು.
ಆಫ್ ಮಾಡೋದು ಬೇಡ, ಸಣ್ಣಕ್ಕೆ ಮಾಡು.
ಆಗ ರೆಡಿ ಕೊಟ್ಟೆ ಆರ್ ಕೊಟ್ಟಿ ರೆಡಿ.
ಅದು ಸೌಟ್ ಹಾಕಿದ್ಯಾ?
ಇಲ್ಲ, ಹಾಕ್ಬೇಕಾ?
ಸ್ವಲ್ಪ ದೊಡ್ಡದುಂಟು ನೋಡಿ,
ಸೌಟ್ ಹಾಕೊಮ್ಮೆ. ಸೌಟ್
ನಾಲ್ಕು ರೆಡಿ ಆಗಿದೆ. ಇನ್ನು ಸ್ವಲ್ಪ ಮಾಡಲಿಕ್ಕಿದೆ.
ನಾಲ್ಕ.
ಹೌದಮ್ಮ, ಹೌದು.
ಎಂತ
ನಾನು ಹಾಕೊಡ್ತೇನೆ ಹಾಕೊಡ್ತೇನೆ.
ನೋಡಿ, ಕೊಟ್ಟೆ ರೆಡಿ. ಹಿಟ್ಟು ಸಹ ರೆಡಿಯಾಗಿದೆ. ಅದರ ಹುಳಿ ಬರಲಿಕ್ಕೆ ಇಟ್ಟಿದ್ದಾರೆ. ಸಂಜೆ ಇದರಲ್ಲಿ ಹುಯ್ದು ಕೊಟ್ಟಿಗೆ ರೆಡಿ. ಕೊಟ್ಟಿಗೆ ಅದು ಮತ್ತೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಊರಲ್ಲೆಲ್ಲ ಇದ್ದರೆ ಇಂಥದ್ದೆಲ್ಲ ನೋಡಲಿಕ್ಕೆ ಮಾಡಲಿಕ್ಕೆಲ್ಲ ಸಿಗ್ತದೆ. ಹಾಗೆ ಪೇಟೆಲ್ಲೆಲ್ಲ ಇದ್ದರೆ ಏನೂ ಇಲ್ಲ. ಯಾವ ಹಬ್ಬ ಹರಿದಿನಗಳು ಒಂದು ನಮಗೆ ಬೇಕಾದಾಗೆ ಆಚರಿಸುವ ಪೊಸಿಷನಲ್ಲಿ ಇರುವುದಿಲ್ಲ. ಸೊ ಹಳ್ಳಿಯಲ್ಲಾದರೆ ಎಲ್ಲ ನಮ್ಮ ಓಲ್ಡ್ ಮೆಮರೀಸ್ ಎಲ್ಲ ರಿಟರ್ನ್ ಆಗಿ ಬರ್ತದೆ. ನಾನು ನನ್ನ ತಂದೆಯ ಜೊತೆ ಅಂಗಡಿಗೆ ಹೋಗಿದ್ದೆ. ಆ ಸಮಯದಲ್ಲಿ ಅಮ್ಮ ಹಿಟ್ಟನ್ನು ಇದಕ್ಕೆ ಹೊಯ್ದು ರೆಡಿ ಮಾಡಿ ಇಟ್ಟಿದ್ದಾರೆ ಕೊಟ್ಟೆಯನ್ನು. ಸೊ ಇದು ನೋಡಿ ಹೇಗೆ ಮಾಡಿದು, ಹೇಗಿದೆ ಅಂತೇಳಿ.
ನೋಡಿ, ಈ ರೀತಿ ಇದೆ ಇದು ಹಿಟ್ಟು. ನೋಡಿ, ಹೊಯ್ದು ಅಮ್ಮ ಎಲ್ಲ ಅದನ್ನು ಸ್ಟ್ರೈಟಾಗಿ ಇಟ್ಟಿದ್ದರು, ಎಲ್ಲ ಫುಲ್ ಸುತ್ತಲೂ ಸ್ಟ್ರೈಟ್ ಸ್ಟ್ರೈಟಾಗಿ ಇಟ್ಟರು. ಇದೀಗ ನಮಗೆ ರಾತ್ರಿಗೆ ಇದೇ ತಿಂಡಿ. ಸೊ ಅದನ್ನು ತಿಂತಾ ಇದ್ದೇನೆ. ಇದೀಗ ಎಲೆಯಿಂದ ಬಿಡಿಸಿ ಕೊಡ್ತಾ ಇದ್ದಾಳೆ ತಂಗಿ. ಸೊ ತುಂಬ ಟೇಸ್ಟಾಗಿದೆ, ಇಡ್ಲಿ ಥರನೇ, ಆದರೆ ಬಾಳೆಲೆಯ ರುಚಿ ಎಲ್ಲ ಮಿಕ್ಸ್ ಆಗಿ ಅದೊಂದು ಬೇರೆ ಒಂದು ಟೇಸ್ಟ್ ಕೊಡ್ತದೆ. ಅದಕ್ಕೆ ಕಡಲೆ ಮತ್ತು ಸುವರ್ಣಗಡ್ಡೆದು ಸಾರು ಮಾಡಿದ್ದು, ಆ ಸಾರಲ್ಲಿ ರಾತ್ರಿ ಇದನ್ನು ತಿಂತಾ ಇದ್ದೇವೆ ಎಲ್ಲರೂ. ನಮಗೆಲ್ಲರಿಗೂ ಇದನ್ನು ನಾವು ಕೊಟ್ಟೆ ಅಂತ ಕರೀತೇವೆ. ಕೊಟ್ಟೆ ಮತ್ತು ಕಡಲೆ ಗಸಿಯಲ್ಲಿ ಇದನ್ನು ತಿಂತಾ ಇದ್ದೇನೆ. ತುಂಬ ಟೇಸ್ಟಾಗಿತ್ತು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲನ್ನು ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್.